ನಮಸ್ತೆ, ಓಂ ಸಾಯಿರಾಮ್. ಇವತ್ತಿನ ಒಂದು ವಿಷಯ ನಾವು ದಕ್ಷಿಣ ದಿಕ್ಕು ಹಾಗೆ ಒಂದು ಪಶ್ಚಿಮ ದಿಕ್ಕಿನ ಒಂದು ನಿವೇಶನ. ದಕ್ಷಿಣ ದಿಕ್ಕಿನಲ್ಲಿ ಒಂದು ನಿಮ್ಮ ನಾವು ಮೇನ್ ಡೋರ್ ಅನ್ನ ಕೊಡಬಹುದು, ಪಶ್ಚಿಮಕ್ಕೂ ಕೊಡಬಹುದು, ಆದರೆ ಒಂದು ಉಚ್ಚ ಸ್ಥಾನದಲ್ಲಿ ಕೊಡಬೇಕು. ಪಶ್ಚಿಮ ಆಗ್ಲಿ ಹಾಗೆ ದಕ್ಷಿಣ ಆಗ್ಲಿ, ನಾವು ಉಚ್ಚ ಸ್ಥಾನದಲ್ಲಿ ಒಂದು ಮುಖ್ಯ ದ್ವಾರವನ್ನ ಕೊಡೋಣ. ನೀವು ಮೇನ್ ಡೋರ್ ಅನ್ನ ದಕ್ಷಿಣಕ್ಕೆ ಕೊಟ್ರಿ, ಹಾಗೆ ನಿಮ್ಮ ಒಂದು ನಿವೇಶನದಲ್ಲಿ, ದಕ್ಷಿಣ ಒಂದು ನಿವೇಶನದಲ್ಲಿ ನೀವು ಏನ್ ಮಾಡ್ಬೇಕು? ದಕ್ಷಿಣಕ್ಕೆ ಮುಖ್ಯ ದ್ವಾರ ಇದೆ, ನೀವು ಕೊಟ್ಟಿದ್ದೀರಾ, ಓಕೆ, ದಕ್ಷಿಣಕ್ಕೆ ಕೊಡಬಹುದು. ದಕ್ಷಿಣದ ಉಚ್ಚ ಸ್ಥಾನದಲ್ಲಿ, ದಕ್ಷಿಣದ ಒಂದು ಆಗ್ನೇಯ ಭಾಗದಲ್ಲಿ ನೀವು ಮುಖ್ಯ ದ್ವಾರವನ್ನ ಕೊಡಬಹುದು. ಹಾಗೆಯೇ ಇಲ್ಲಿ ನೀವು ಮುಖ್ಯ ದ್ವಾರ ಕೊಟ್ರಿ, ಹಾಗಂತ ನೀವು ಒಂದು ಈಶಾನ್ಯ ಭಾಗದಲ್ಲಿ ನೀವು ಒಂದು ಅಡುಗೆ ಮನೆಯನ್ನ ಮಾಡಬಾರದು. ನೀವು ದಕ್ಷಿಣ ಒಂದು ದಿಕ್ಕಿನ ಒಂದು ನಿವೇಶನದಲ್ಲಿ ನೀವು ಏನ್ ಮಾಡ್ಬೇಕು? ನಿಮ್ಮ ಒಂದು ನಿವೇಶನದಲ್ಲಿ ನೀವು ದಕ್ಷಿಣದ ಆಗ್ನೇಯದಲ್ಲಿ ಮೇನ್ ಡೋರ್ ಅನ್ನ ಕೊಟ್ಟಿದ್ದೀರಾ, ಹಾಗೆ ನೀವು ವಾಯುವ್ಯದಲ್ಲಿ ನಿಮ್ಮ ಒಂದು ಅಡುಗೆ ಮನೆಯನ್ನ ನಿರ್ಮಾಣ ಮಾಡಿಕೊಳ್ಳಿ. ಹಾಗೆ ವಾಯುವ್ಯದಲ್ಲಿ ಅಡುಗೆ ಮನೆ ಮಾಡಿರ್ತೀರಾ, ಹಾಗೆಯೇ ಅಲ್ಲೊಂದು ತಪ್ಪು ಯಾವುದು? ನೀವು ಅಡುಗೆಯನ್ನ ಒಂದು ಪೂರ್ವಕ್ಕೆ ಮುಖ ಮಾಡಿ ಅಡುಗೆ ಮಾಡುವ ತರ ನೀವು ಒಂದು ವಿನ್ಯಾಸವನ್ನ ಮಾಡಿಕೊಳ್ಳಿ ವಾಯುವ್ಯ ಒಂದು ಅಡುಗೆ ಮನೆಯಲ್ಲಿ. ಹಾಗೆಯೇ ನೀವು ಮುಖ್ಯ ದ್ವಾರವನ್ನ ದಕ್ಷಿಣಕ್ಕೆ ಆಗ್ನೇಯ ಭಾಗದಲ್ಲಿ ಉಚ್ಚ ಸ್ಥಾನದಲ್ಲಿ ಇಟ್ಟಿದ್ದೀರಾ. ಹಾಗೆಯೇ ಒಂದು ಈಶಾನ್ಯ ಭಾಗದಲ್ಲಿ ನೀವು ಒಂದು ಬಾಗಿಲನ್ನ ಕೊಡಲೇಬೇಕು. ಅದು ಪೂರ್ವ ಈಶಾನ್ಯ ಅಥವಾ ಉತ್ತರದ ಈಶಾನ್ಯ ಭಾಗದಲ್ಲಿ ಒಂದು ಬಾಗಿಲು ಬೇಕೇ ಬೇಕು. ಇದು ನಿಮಗೆ ಯಾವ ಒಂದು ದಕ್ಷಿಣ ಭಾಗದಲ್ಲಿ ಹಾಗೆ ಒಂದು ಪಶ್ಚಿಮ ಭಾಗದ ನಿವೇಶನವನ್ನ, ದಿಕ್ಕಿನ ಒಂದು ನಿವೇಶನವನ್ನ, ದಕ್ಷಿಣ ಹಾಗೆ ಪಶ್ಚಿಮ ದಿಕ್ಕಿನ ನಿವೇಶನವನ್ನ ಯಾರು ನೀವು ಹೊಂದಿದ್ದೀರಿ ಅವರೆಲ್ಲರೂ ಕೂಡ ನೀವು ಈಶಾನ್ಯ ಭಾಗದಲ್ಲಿ, ಪೂರ್ವ ಈಶಾನ್ಯ ಅಥವಾ ಉತ್ತರದ ಈಶಾನ್ಯ ಭಾಗದಲ್ಲಿ ಒಂದು ಬಾಗಿಲು ಬೇಕೇ ಬೇಕು. ಇದಂತೂ ಒಂದು ಮಸ್ಟ್ ಅಂಡ್ should, ಬೇಕೇ ಬೇಕು. ಹಾಗೆಯೇ ಒಂದು ಬಾಗಿಲು ಆಯ್ತು. ಹಾಗೆ ಅಲ್ಲಿಂದ ನಮಗೆ ಒಂದು ಈಶಾನ್ಯದಲ್ಲಿ ಯಾಕೆ ಬಾಗಿಲು? ಈಶಾನ್ಯದಿಂದ ನಮಗೆ ಗಾಳಿ ಬೆಳಕು ಬರಲೇಬೇಕು. ಹೀಗಾಗಿ ಒಂದು ಈಶಾನ್ಯ ಭಾಗದಲ್ಲಿ ಒಂದು ಬಾಗಿಲನ್ನ ಇಡಲೇಬೇಕು. ದಕ್ಷಿಣ ನಿವೇಶನ ಹಾಗೆ ಪಶ್ಚಿಮ ನಿವೇಶನ, ನೀವು ಉತ್ತರಕ್ಕೆ ಪಶ್ಚಿಮ ನಿವೇಶನ ಇದ್ದರೆ ನೀವು ಉತ್ತರಕ್ಕೆ ಮುಖ ಮಾಡಿ ನಿಮ್ಮ ಒಂದು ಮೇನ್ ಡೋರ್ ಅನ್ನ ಇಡಬಹುದು, ಪಶ್ಚಿಮಕ್ಕೂ ಇಡಬಹುದು. ದಕ್ಷಿಣ ನಿವೇಶನಕ್ಕೆ ನೀವು ದಕ್ಷಿಣ ಆಗ್ನೇಯದಲ್ಲಿ ಹಾಗೆ ಪೂರ್ವ ಈಶಾನ್ಯದಲ್ಲಿ ಮೇನ್ ಡೋರ್ ಅನ್ನ ಉಚ್ಚ ಸ್ಥಾನದಲ್ಲಿ ಇಡಬೇಕು.
ಹಾಗೆಯೇ ಪಶ್ಚಿಮದಲ್ಲಿ ಪಶ್ಚಿಮ ಒಂದು ವಾಯುವ್ಯಕ್ಕೆ, ಹಾಗೆಯೇ ಉತ್ತರದ ಒಂದು ಈಶಾನ್ಯಕ್ಕೆ ಮೇನ್ ಡೋರ್ ಅನ್ನ ಇಡಬಹುದು. ಯಾರು ಕೂಡ ಒಂದು ನೀಚ ಸ್ಥಾನದಲ್ಲಿ ಪಶ್ಚಿಮ ಇದ್ದರೆ ಪಶ್ಚಿಮ ನೈಋತ್ಯದಲ್ಲಿ ಇಡಬಾರದು. ಹಾಗೆ ಉತ್ತರದ ವಾಯುವ್ಯದಲ್ಲಿ ಒಂದು ಮುಖ್ಯ ದ್ವಾರವನ್ನ, ಮೇನ್ ಡೋರ್ ಅನ್ನ ಮಾಡಬೇಡಿ. ಹಾಗೆಯೇ ಒಂದು ನಿಮ್ಮ ಒಂದು ನಿವೇಶನ ದಕ್ಷಿಣಕ್ಕೆ ಇದ್ದರೆ ದಕ್ಷಿಣ ನೈಋತ್ಯದಲ್ಲಿ ಮುಖ್ಯ ದ್ವಾರ ಬೇಡ. ಹಾಗೆಯೇ ಒಂದು ಪೂರ್ವದ ಆಗ್ನೇಯಕ್ಕೆ ಮೇನ್ ಡೋರ್ ಬೇಡ. ಈ ಒಂದು ಚಿಕ್ಕ ಪುಟ್ಟ vastu ನಿಯಮಗಳನ್ನ ಪಾಲಿಸಿ ಮನೆಯನ್ನ ನಿರ್ಮಾಣ ಮಾಡೋಣ. ಇದರಿಂದ ತುಂಬಾ ಒಂದು ಅದ್ಭುತ ನಿಮಗೆ ಅದೃಷ್ಟಗಳು ಸಿಗುತ್ತೆ. ಒಂದು vastu ಪಾಲನೆಯನ್ನ ಮಾಡೋಣ. ಹಾಗೆ ನಿಮ್ಮ ಒಂದು ಪಶ್ಚಿಮ ನಿವೇಶನ ಇದ್ದರೆ ನೀವು ನೀರನ್ನ ನಿಮ್ಮ ಒಂದು ಬೋರ್ವೆಲ್ ಆಗ್ಲಿ, ಸಂಪ್ ಆಗ್ಲಿ, ನಿಮ್ಮ ಒಂದು ಬಾವಿ, ವೆಲ್ ಏನೇ ಆಗ್ಲಿ, ನೀವು ನೀರನ್ನ ನೀವು ಈಶಾನ್ಯ ಭಾಗದಲ್ಲಿ, ಪೂರ್ವ ಈಶಾನ್ಯ ಹಾಗೆಯೇ ಒಂದು ಉತ್ತರದ ಈಶಾನ್ಯ ಭಾಗದಲ್ಲಿ ನೀವು ನೀರನ್ನ ಬೋರ್ವೆಲ್ ಅನ್ನ, ಸಂಪನ್ನ ಮಾಡಿಕೊಳ್ಳಿ. ಇದು ತುಂಬಾ ಒಂದು ಉಪಯುಕ್ತ. ಎಲಿವೇಶನ್ಗೋಸ್ಕರ ನೀವು ಬಾಗಿಲನ್ನ ನೈಋತ್ಯಕ್ಕೆ, ಕಿಟಕಿಯನ್ನ ನೈಋತ್ಯಕ್ಕೆ, ಎಲಿವೇಶನ್ಗೋಸ್ಕರ ನೀವು ಸೌತ್ ವೆಸ್ಟ್ ನೈಋತ್ಯ ಭಾಗದಲ್ಲಿ ಜಾಸ್ತಿ ಬೆಳಕು ಗಾಳಿ ಬರ್ದೇ ಇರೋ ತರ ಮಾಡಬೇಕು. ಬರೋ ಹಾಗೆ ಒಂದು ಕಿಟಕಿಯನ್ನ, ಬಾಗಿಲನ್ನ ಗಾಳಿ ಬೆಳಕು ವೆಂಟಿಲೇಷನ್ ಬರುವ ಹಾಗೆ ಒಂದು ಸೌತ್ ವೆಸ್ಟ್ ಝೋನ್ ಅಲ್ಲಿ ಮಾಡಬೇಡಿ. ಒಂದು ಸೌತ್ ವೆಸ್ಟ್ ನೈಋತ್ಯದಲ್ಲಿ ವೆಂಟಿಲೇಷನ್ ಬೇಡ, ಒಂದು ಕಿಟಕಿ ಬಾಗಿಲುಗಳು ಬೇಡ. ಹಾಗೆಯೇ ಒಂದು ನಿಮ್ಮ ಒಂದು ಆಗ್ನೇಯ ಭಾಗದಲ್ಲಿ, ಒಂದು ದಕ್ಷಿಣದ ಆಗ್ನೇಯದಲ್ಲಿ ನೀವು ಬಾಗಿಲನ್ನ ಇಟ್ಟಿದ್ದೀರಾ. ಹಾಗೆ ಒಂದು ವಾಯುವ್ಯದಲ್ಲಿ ಪೂರ್ವಕ್ಕೆ ಮುಖ ಮಾಡಿ ಅಡುಗೆ ಮಾಡೋ ತರ ಒಂದು ವಿನ್ಯಾಸವನ್ನ ಅಡುಗೆ ಮನೆಯನ್ನ ಮಾಡಿಕೊಳ್ಳಿ. ಈಶಾನ್ಯ ಭಾಗ ಸ್ವಲ್ಪ ಆದಷ್ಟು ಖಾಲಿಯಾಗಿ ಇರಲಿ. ಹಾಗೆ ದಕ್ಷಿಣ ಒಂದು ನಿವೇಶನವನ್ನ ಯಾರು ಕೂಡ ಭಯ ಬೀಳೋ ಅವಶ್ಯಕತೆ ಇಲ್ಲ. ಒಂದು ವಾಸ್ತುಬದ್ಧವಾಗಿ ನೀವು ವಿನ್ಯಾಸವನ್ನ ಮಾಡಿಕೊಳ್ಳಬಹುದು. ದಕ್ಷಿಣ ದಿಕ್ಕಿನ ಒಂದು ನಿವೇಶನ ಹಾಗೆ ಪಶ್ಚಿಮ ದಿಕ್ಕಿನ ಒಂದು ನಿವೇಶನ ತುಂಬಾ ಅದ್ಭುತವಾಗಿ ಒಂದು ವಿನ್ಯಾಸವನ್ನ ಮಾಡಬಹುದು. ಯಾರಿಗೂ ಕೂಡ ಒಂದು ಭಯ ಬೇಡ. ಮುಂದಿನ ಒಂದು ದಿನಗಳಲ್ಲಿ ನಿಮಗೆ ಅತಿ ಹೆಚ್ಚಿನ ಒಂದು ದಕ್ಷಿಣ ಹಾಗೆ ಪಶ್ಚಿಮ ದಿಕ್ಕಿನ ಒಂದು ನಿವೇಶನದ ಬಗ್ಗೆ ಅತಿ ಹೆಚ್ಚಿನ ಒಂದು ಮಾಹಿತಿಯನ್ನ ನಿಮ್ಮ ಜೊತೆ ಹಂಚಿಕೊಳ್ಳುತ್ತೇನೆ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದ.